2040 ಇಸ್ವಿಯಲ್ಲಿ ನಮ್ಮ ಜಗತ್ತು ಹೇಗೆ ಇರುತ್ತೆ ಅಂತ ರಿಯಲ್ ಸ್ಟಾರ್ ಉಪೇಂದ್ರ ಅವರು ಈಗ A Warner video ಮೂಲಕ ತೋರಿಸಿದ್ದಾರೆ. ಹೌದು, ಲಿಟ್ರಲಿ ಶಾಕು ಆಯಿತು ಮತ್ತು ಸರ್ಪ್ರೈಸಿಂಗು ಆಯಿತು. ಉಪೇಂದ್ರ ಅವರು ಡೈರೆಕ್ಷನ್ ಮತ್ತು ರೈಟಿಂಗ್ನ ಕೇಳಲೇಬೇಡಿ, ಯಾಕಂದರೆ ಅವರು ಡೈರೆಕ್ಟರ್ ಕಾ ಬಾಪ್ ಅಂತ ಗೊತ್ತೇ ಇದೆ. ಹೌದು, ಇವಾಗ ತಾನೇ ಒಂದು ವಿಡಿಯೋ ಬಿಟ್ಟಿದ್ರು, ಸೈಕಾಗಿತ್ತು ಗುರು. ಸುಮಾರು 2040ನೇ ಇಸ್ವಿಲಿ ಈ ಥರ ಇರುತ್ತಾ ನಮ್ಮ ಜಗತ್ತು ಅಂತ ನೋಡೋಕ್ಕೇ ಅಚ್ಚರಿ ಆಗುತ್ತೆ. ಹೌದು, ಒಂದು ಸೀನ್ ಬರುತ್ತೆ, ಒಂದು ಬಾಳೆಹಣ್ಣಿಗಾಗಿ ಎಷ್ಟೊಂದು ಜನ ಒದ್ದಾಡ್ತವ್ರೆ, ಕಿತ್ತಾಡ್ತವ್ರೆ ಅಂತ ನೋಡಿ ಸೈಕ್ ಶಾಕ್ ಆಗೋಯಿತು. ಉಪೇಂದ್ರ ಅವರು ಸಖತ್ತಾಗಿ ಬ್ರಿಲಿಯಂಟಾಗಿ ಈ ವಿಡಿಯೋನ ಕಟ್ ಮಾಡಿ ಬಿಟ್ಟಿದ್ದಾರೆ ಅಂತಲೇ ಹೇಳಬೇಕು. ಆದರೂ ಇನ್ನೂ ಸ್ವಲ್ಪ ತಲೆಯಲ್ಲಿ ಹುಳ ಬಿಡ್ತಾ ಇದೆ ಅಂತಲೇ ಹೇಳಬೇಕು. ಉಪೇಂದ್ರ ಅವರು ನಂಬರ್ ಒನ್ ಅಂತ ಯಾವಾಗಲೂ ಗೊತ್ತೇ ಇದೆ. ಹೌದು, ನೀವೇನಾದರೂ ಈ ವಿಡಿಯೋನ ನೋಡಿದರೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ನೋಡಿಲ್ಲ ಅಂತಂದರೆ ಲಹರಿ ಮ್ಯೂಸಿಕ್ ಚಾನಲ್ನಲ್ಲಿದೆ, ಹೋಗಿ ಒಂದ್ಸರಿ ವಿಸಿಟ್ ಮಾಡಿ ನೋಡಿ ಅಂತ ಹೇಳ್ತೀನಿ. ಹೀಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಸಿಗೋಣ, ಬಾಯ್.